ವಿಶೇಷವಾಗಿ ಕೆ ಎಚ್ ಮುನಿಯಪ್ಪ ಅವರ ಹುಟ್ಟುಹಬ್ಬವನ್ನು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಆ, ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರಿ. ಎಷ್ಟು ಜನಕ್ಕೆ ಹಣ್ಣು ಹಂಪಲು ವಿತರಣೆ ಮಾಡುವಂತ ಕೆಲಸ ಮಾಡಿದ್ರಿ? ಯಾಕೆ ಈ ಹಾಸ್ಪಿಟಲ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತ ಹೇಳಿ.
ಸರ್, ಈಗ ಮೊದಲನೇದಾಗಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ಕೆ ಎಚ್ ಮುನಿಯಪ್ಪನವರಿಗೆ ನಮ್ಮ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇವೆ. ಹಾಗೆಯೇ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಲಾಯರ್ ನಾರಾಯಣ ಶರ್ಮಣ್ಣು, ಮರತನಹಳ್ಳಿ ಪ್ರಕಾಶ್ ಅಣ್ಣವರು, ಹಾಗೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಅನ್ಸೂಯಕ್ಕನವರು, ಹಾಗೆ ಎಲ್ಲ ನಮ್ಮ ಮುರಳಿ ಅಣ್ಣವರು, ಅನೇಕ ಬಾಬಣ್ಣವರು ಮತ್ತು ಕೋಲಾರ ರಾಮಚಂದ್ರಣ್ಣ, ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರೆಲ್ಲ ಇವತ್ತು ಸೇರಿದ್ದೀವಿ. ಯಾಕೆ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಅಂದರೆ, ಕೆ ಎಚ್ ಮುನಿಯಪ್ಪನವರಿಗೆ ತಾಯಿ ಮಕ್ಕಳು ಅಂದರೆ ಬಹಳ ಆತ್ಮೀಯಾಗಿರ್ತಕ್ಕಂಥ ಪ್ರೀತಿ. ಯಾಕಂದರೆ ಈ ಭೂಮಿಯಲ್ಲಿ ನಾವೇನಾದರೂ ಒಂದು ಸ್ಟ್ಯಾಂಡ್ ಮಾಡ್ತೀವಿ ಅಥವಾ ನಾವು ನೆಲೆ ನಿಂತಿದ್ದೀವಿ ಅಂದರೆ ತಾಯಿದು ಬಹಳ ಇರ್ತಕ್ಕಂಥ ತ್ಯಾಗ ಇರ್ತದೆ. ಹಾಗಾಗಿ ತಾಯಿ ಮಕ್ಕಳಿಗೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಇತ್ತು. ಹಾಗಾಗಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ನಾವೇನಾದರೂ ಕೊಡಬೇಕು, ನಾವು ಸಮಾಜಕ್ಕೆ ಪೇ ಬ್ಯಾಕ್ ಟು ಸೊಸೈಟಿ ಅಂತಕ್ಕಂಥ ಇರ್ತದಲ್ಲ, ನಾವೇನೂ ತೊಗೊಂಡು ಬಂದಿಲ್ಲ, ಏನೂ ತೊಗೊಂಡು ಹೋಗೋದಿಲ್ಲ. ಮಾನವ ಮಾನವೀಯ ಮೌಲ್ಯಗಳು, ಪ್ರೀತಿ, ವಿಶ್ವಾಸ, ಕರುಣೆ, ಈ ಥರ ವಿಚಾರಗಳಿಗೆ ನಮ್ಮ ಕೆ ಎಚ್ ಮುನಿಯಪ್ಪನವರು ಸದಾ ಅವರು ಒತ್ತನ್ನು ಕೊಡ್ತಾ ಇರ್ತಕ್ಕಂಥ. ಹಾಗಾಗಿ ಅವರು ಸುಮಾರು ಕೋಲಾರ ಲೋಕಸಭಾ ಕ್ಷೇತ್ರದ ಏಳು ಸಲ ಸಂಸದರಾಗಿ, ರೈಲ್ವೆ ಮಂತ್ರಿಗಳಾಗಿ, ಹೆದ್ದಾರಿ ಸಚಿವರಾಗಿ, ಸ್ಮಾಲ್ ಆ್ಯಂಡ್ ಸ್ಕೇಲ್ ಮೀಡಿಯಾ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದು ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ, ಸದಾ ಗೆಲ್ತಾ ಇದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ನಮ್ಮ ಕೆ ಎಚ್ ಮುನಿಯಪ್ಪನವರು ಯಾವುದೇ ರೀತಿಯ ಅಧಿಕಾರಕ್ಕೆ ಅಂಟ್ಕೊಳ್ಳದೆ ಶ್ರೀಮಾನ್ ಸೋನಿಯಾ ಗಾಂಧಿಯವರಾಗಿರ್ಬೋದು, ರಾಹುಲ್ ಗಾಂಧಿಯವರಾಗಿರ್ಬೋದು, ನಮ್ಮ ರಾಜ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುರ್ಜೇವಾಲಾ ಸಾಹೇಬರಾಗಿರ್ಬೋದು, ನಮ್ಮ ನಾಯಕನಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಸಾಹೇಬರು, ಇವರ ಮಾತಿಗೆ ಕಟ್ಟುಬಿದ್ದು ನಮ್ಮ ರಾಜ್ಯದಲ್ಲಿ ಚುನಾವಣೆಗೆ ನಿಂತ್ಕೊಂಡು ದೇವನಹಳ್ಳಿಯಲ್ಲಿ ಕಂಟೆಸ್ಟ್ ಮಾಡಿದಾಗ ಸಾರ್ವಜನಿಕ ಹಿತಾಸಕ್ತಿ ಅನ್ನೋದು ಮಾತ್ರ ಇತ್ತು. ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೋದ್ರಲ್ಲಿ ಕೆ ಎಚ್ ಮುನಿಯಪ್ಪನವರ ಪಾತ್ರ ಭಾಳ ಇದೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತೀವಿ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಮತ್ತು ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳು, ದಿಟ್ಟವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಅವ್ರು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಸ್ತೀನಿ.
ಸರ್, ಈಗ ಕೆ ಎಚ್ ಮುನಿಯಪ್ಪ ಅವರು ಒಬ್ಬ ಹಿರಿಯ ನಾಯಕರಿದ್ದಾರೆ. S C P T S P ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಆ, ಆರೋಪ ಮಾಡ್ತಿದ್ದಾರೆ ನಿನ್ನೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವಾಗಿ ಅವ್ರ ಬೆಂಬಲ ಯಾವ ರೀತಿ ಇರಬೇಕು ಅಂತ?
Sir, S C P T S P ಅನ್ನೋ ವಿಚಾರಕ್ಕೆ ಬಂದಾಗ ದಲಿತರಿಗೆ ಏನಾದರೂ ಕಾರ್ಯಕ್ರಮಗಳು ಮತ್ತು S C P T S C ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇತರೆ ಪಕ್ಷಗಳವರು ಕೇಳ್ಬೋದು ಈ ವಿಚಾರವಾಗಿ, ನೀವು ಕೇಳ್ತಕ್ಕಂಥ ವಿಚಾರವಾಗಿ. ಮೊನ್ನೆ ಸಿದ್ದರಾಮಯ್ಯನ ಸರ್ಕಾರ ಏನು ಮಾಡಿತ್ತು, ಕಳೆದ ಬಿ ಜೆ ಪಿ ಸರ್ಕಾರ ಏನು ಮಾಡಿತ್ತು ಅಂತಕ್ಕಂಥದ್ದು, ಎಷ್ಟು ಫಂಡ್ಸ್ ಅಲೋಕೇಶನ್ ಮಾಡಿದೆ ಅಂತಕ್ಕಂಥದ್ದು ನಮಗಿನ್ನ ಬಹಳ ನಿಮಗೆ ಪತ್ರಕರ್ತರಿಗೆ, ಮೀಡಿಯಾವ್ರಿಗೆ ಗೊತ್ತಿದೆ. ಹಾಗಾಗಿ S C P T S P ಹಣವನ್ನು ಮೊದಲು ಅನೇಕ ಕಾಮಗಾರಿಗಳಿಗೆ ಬಿ ಜೆ ಪಿ ಸರ್ಕಾರ ಬಳಸ್ಕೊಂಡಿತ್ತು. ಆಗ ಉದ್ಭವ ಆಗಿರ್ತಕ್ಕಂಥ ಪ್ರಶ್ನೆ ಆ, ಈಗ ಆಗ್ತಾ ಇದೆ. ಹಾಗಾಗಿ ಅದರಲ್ಲಿ ಲೋಪದೋಷಗಳೇನಿಲ್ಲ. S C P T S P ಹಣ ಈಗ ಏನು ಫಲಾನುಭವಿಗಳು ಎರಡು ಸಾವಿರ ಆಗಿರೋದು, ಪಂಚ ಗ್ಯಾರಂಟಿಗಳು ಏನು ಈಗ ಅಲರ್ಟ್ ಆಗಿದೆ, ಅದರಲ್ಲಿ S C P T S P ಹಣ, ದಲಿತರ ಹಣವನ್ನು ಸಾಕಷ್ಟು ವಲ್ನರಬಲ್ ಕಮ್ಯುನಿಟೀಸ್ ಆಗಿರ್ಬೋದು, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಇವೆಲ್ಲ ಅವರೆಲ್ಲ ಫಲಾನುಭವಿಗಳಿದ್ದಾರೆ. ಹಾಗಾಗಿ ಹಣಕಾಸಿನ ತೊಂದರೆ ಇವೆಲ್ಲ ಕೆಲವೊಂದು ವಿಚಾರಗಳು ಬಂದಾಗ ಹಣನ ವರ್ಗಾವಣೆ ಮಾಡ್ತಕ್ಕಂಥದ್ದು ಕೆಲವೊಂದು ನಡೀತಾ ಇದೆ. ಹಾಗಾಗಿ ಪಂಚಗೆ ಪಂಚ ಗ್ಯಾರಂಟಿಗಳಿಗೆ ಇದು ಯೂಸ್ ಆಗ್ತಿರ್ತಕ್ಕಂಥದ್ದು ಒಳ್ಳೆಯದೇ. ಅದು ವಿರೋಧ ಪಕ್ಷಗಳು ಸಾಮಾನ್ಯ ಪ್ರಶ್ನೆ ಕೇಳ್ಬೋದು. ಅದರಲ್ಲಿ ಅವ್ರು ಕೇಳೋದಕ್ಕೆ ಅವ್ರಿಗೆ ನೈತಿಕವಾಗಿರ್ತಕ್ಕಂಥದ್ದು ಏನು ಆ, ವಿಚಾರಗಳು ಅವ್ರಿಗಿರ್ಬೇಕಲ್ಲ, ಸ್ಪಷ್ಟತೆ ಮೊದಲಿರ್ಬೇಕಲ್ಲ, ಅದು ನಾನು ಹೇಳಕ್ಕೆ ಬಯಸ್ತೇನೆ.